ಈ 10 ಸ್ಟಾಕ್ಸ್ನಲ್ಲಿ ಹೂಡಿದ್ರೆ 40% ತನಕ ಲಾಭ. Nifty at 25,000, what next? ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನ್ keshav prasad. ವೀಕ್ಷಕರೇ, ಡಿಕ್ಸಾನ್ ಟೆಕ್ನಾಲಜೀಸ್, ಎಲ್‌ಐಸಿ ಹೌಸಿಂಗ್ ಫೈನಾನ್ಸ್, ಅರಬಿಂದೋ ಫಾರ್ಮಾ, ಕ್ರಾಂಪ್ಟನ್ ಗ್ರೀವ್ಸ್, ಎಸಿಸಿ ಸೇರಿದಂತೆ 10 ಮಿಡ್ ಕ್ಯಾಪ್ ಸ್ಟಾಕ್ಸ್ ಹೂಡಿಕೆದಾರರಿಗೆ 40% ತನಕ ಲಾಭ ನೀಡುವ ಸಾಧ್ಯತೆ ಇದೆ ಅಂತ ಟ್ರೆಂಡ್ ಲೈನ್ ಸಂಸ್ಥೆಯ ವರದಿ ತಿಳಿಸಿದೆ. ಬ್ರೋಕರೇಜಸ್ ಈಗ ಮಿಡ್ ಕ್ಯಾಪ್ ವಲಯದ ಆಯ್ದ ಸ್ಟಾಕ್ಸ್ಗಳ ಬಗ್ಗೆ ಬುಲ್ಲಿಶ್ ಆಗಿವೆ ಅಂತ ಈ ವರದಿ ತಿಳಿಸಿದೆ. ಟ್ರೆಂಡ್ ಲೈನ್ ಮುಖ್ಯವಾಗಿ 10 ಬಿಎಸ್‌ಇ ಮಿಡ್-ಕ್ಯಾಪ್ ಸ್ಟಾಕ್ಸ್ಗಳನ್ನು ಪಟ್ಟಿ ಮಾಡಿದ್ದು, ಇವುಗಳು ಹೂಡಿಕೆದಾರರಿಗೆ 40% ತನಕ ಲಾಭ ನೀಡುವ ನಿರೀಕ್ಷೆ ಇದೆ ಅಂತ ಹೇಳಿದೆ. ಈಗ ಈ ವಿವರಗಳನ್ನು ನೋಡೋಣ. ಮೊದಲನೆಯ ಷೇರು ಅರಬಿಂದೋ ಫಾರ್ಮಾ. ಅರಬಿಂದೋ ಫಾರ್ಮಾ ಷೇರಿನ ಈಗಿನ ದರ 1161 ರೂಪಾಯಿ. ಇದರ ಟಾರ್ಗೆಟ್ ಪ್ರೈಸ್ 1494 ರೂಪಾಯಿ, ಅಂದರೆ 29% ಏರಿಕೆ ಆಗ್ಬೋದು ಅಂತ ತಿಳಿಸಿದೆ. ಎರಡನೇ ಷೇರು ಕ್ರಾಂಪ್ಟನ್ ಗ್ರೀವ್ಸ್. ಕ್ರಾಂಪ್ಟನ್ ಗ್ರೀವ್ಸ್ ಷೇರಿನ ಈಗಿನ ದರ 352 ರೂಪಾಯಿ, ಟಾರ್ಗೆಟ್ ದರ 462 ರೂಪಾಯಿ, ಅಂದರೆ 31% ಅಪ್ಸೈಡ್ ಇದೆ ಅಂತ ಹೇಳ್ತಾ ಇದೆ. ಮೂರನೇ ಷೇರು ಎಸಿಸಿ. ಎಸಿಸಿ ಷೇರಿನ ಈಗಿನ ದರ 1904 ರೂಪಾಯಿ, ಟಾರ್ಗೆಟ್ ದರ 2317 ರೂಪಾಯಿ, ಅಂದರೆ ಅಪ್ಸೈಡ್ 22% ಅಂತ ಹೇಳಿದೆ. ಇನ್ನು ಆಸ್ಟ್ರಾಲ್ ಷೇರಿನ ಈಗಿನ ದರ 1526 ರೂಪಾಯಿ, ಇದರ ಟಾರ್ಗೆಟ್ ಪ್ರೈಸ್ 1919 ರೂಪಾಯಿ, ಅಂದರೆ ಅಪ್ಸೈಡ್ ಇಲ್ಲಿ 26%. ಇನ್ನು ಡಿಕ್ಸಾನ್ ಟೆಕ್ನಾಲಜೀಸ್, ಇದರ ಷೇರಿನ ಈಗಿನ ದರ 14,855 ರೂಪಾಯಿ, ಟಾರ್ಗೆಟ್ ದರ 19,457, ಅಂದರೆ ಅಪ್ಸೈಡ್ 31%. ಹಾಗೆಯೇ ಇಮಾಮಿ ಷೇರಿನ ಈಗಿನ ದರ 583 ರೂಪಾಯಿ ಹಾಗೂ ಟಾರ್ಗೆಟ್ ದರ 822 ರೂಪಾಯಿ. ಇಲ್ಲಿ ಅಪ್ಸೈಡ್ 40% ತನಕ ಇದೆ ಅಂತ ವರದಿ ಹೇಳಿದೆ. ಇನ್ನು ಆಯಿಲ್ ಇಂಡಿಯಾ ಷೇರಿನ ಈಗಿನ ದರ 424 ರೂಪಾಯಿ, ಇದರ ಟಾರ್ಗೆಟ್ ದರ 590 ರೂಪಾಯಿ. ಇಲ್ಲೂ ಕೂಡ ಅಪ್ಸೈಡ್ 39%. ಐಪಿಸಿಎ ಲ್ಯಾಬೊರೇಟರೀಸ್ ಷೇರಿನ ಈಗಿನ ದರ 1370 ರೂಪಾಯಿ, ಟಾರ್ಗೆಟ್ ದರ ಬಂದು 1815 ರೂಪಾಯಿ. ಅಪ್ಸೈಡ್ ಇಲ್ಲಿ 33%. ಅದೇ ರೀತಿ ಸ್ಟಾರ್ ಹೆಲ್ತ್ ಇನ್ಶೂರೆನ್ಸಿನ ಕಂಪನಿಯ ಷೇರಿನ ಈಗಿನ ದರ 470 ರೂಪಾಯಿ ಹಾಗೂ ಇದರ ಟಾರ್ಗೆಟ್ ದರ 611 ರೂಪಾಯಿ. ಅಪ್ಸೈಡ್ ಇಲ್ಲಿ 28%. ಅದೇ ರೀತಿ ಎಲ್‌ಐಸಿ ಹೌಸಿಂಗ್ ಫೈನಾನ್ಸ್ ಷೇರಿನ ಈಗಿನ ದರ 613 ರೂಪಾಯಿ, ಇದರ ಟಾರ್ಗೆಟ್ ದರ 737 ರೂಪಾಯಿ, ಅಪ್ಸೈಡ್ 20%.
ವೀಕ್ಷಕರೇ, ಇನ್ನೊಂದು ಸುದ್ದಿ, ಟಾಟಾ ಗ್ರೂಪ್ನ 5 ಷೇರುಗಳಿಗೆ ಮತ್ತು ಅದಾನಿ ಗ್ರೂಪಿನ 5 ಷೇರುಗಳಿಗೆ ಮುಂದಿನ ವಾರ ಎಕ್ಸ್ ಡಿವಿಡೆಂಡ್ ಬರ್ತಾ ಇದೆ. ಅಂದರೆ ಎಕ್ಸ್ ಡಿವಿಡೆಂಡ್ಗಿಂತ ಮೊದಲು ಶೇರ್ ಖರೀದಿಸಿದವರಿಗೆ ಮಾತ್ರ ಈ ಡಿವಿಡೆಂಡ್ ಸಿಗಲಿದೆ. ಟಾಟಾ ಗ್ರೂಪ್ನ Nelco, Tata Investment Corporation, Tata Elxsi, Tata Chemicals ಮತ್ತು ಟ್ರೆಂಡ್ ಷೇರುಗಳಿಗೆ ಮುಂದಿನ ವಾರ ಎಕ್ಸ್ ಡಿವಿಡೆಂಡ್ ಬರಲಿದೆ. ಅದಾನಿ ಗ್ರೂಪ್ನ ಎಸಿಸಿ, Adani Enterprises, Adani Ports, Ambuja Cement ಮತ್ತು ಅದಾನಿ ಟೋಟಲ್ ಗ್ಯಾಸ್ ಶೇರ್ಗೆ ಮುಂದಿನ ವಾರ ಎಕ್ಸ್ ಡಿವಿಡೆಂಡ್ ಡೇಟ್ ಬರಲಿದೆ. ವೀಕ್ಷಕರೇ, ಬಜಾಜ್ ಫೈನಾನ್ಸ್ ಷೇರುದಾರರಿಗೆ ಒಂದು ಗುಡ್ ನ್ಯೂಸ್ ಇದೆ. ಬಜಾಜ್ ಫೈನಾನ್ಸ್ ಷೇರು ವಿಭಜನೆ ಅಥವಾ ಸ್ಪ್ಲಿಟ್ ಆಗ್ತಾ ಇದ್ದು, ಷೇರುದಾರರಿಗೆ ಪ್ರತಿ ಒಂದು ಷೇರು ಎರಡಾಗಿ ಸ್ಪ್ಲಿಟ್ ಆಗಲಿದೆ ಅಥವಾ ವಿಭಜನೆ ಆಗಲಿದೆ. ಇದರ ರೆಕಾರ್ಡ್ ಡೇಟ್ ಜೂನ್ 16 ಆಗಿದೆ. ಅಂದರೆ ಜೂನ್ 16ಕ್ಕೆ ಮುಂಚೆ ಖರೀದಿಸಿದವರಿಗೆ ಈ ಷೇರು ಸ್ಪ್ಲಿಟ್ ಅನ್ನು ಉಪಯೋಗ ಸಿಗುತ್ತೆ. ಜೊತೆಗೆ 4:1 ಅನುಪಾತದಲ್ಲಿ ಬೋನಸ್ ಶೇರ್ ಕೂಡ ಸಿಗಲಿದೆ. ಅಂದರೆ ಪ್ರತಿ ಒಂದು ಶೇರ್ಗೆ 4 ಬೋನಸ್ ಶೇರ್ ಸಿಗಲಿದೆ. ಹೀಗಾಗಿ ಬೋನಸ್ ಶೇರ್ ಸಿಗುವುದು ಅಂದರೆ ಷೇರುದಾರರಿಗೊಂದು ಗುಡ್ ನ್ಯೂಸ್, ಅದು ಬಹಳ ಉಪಯುಕ್ತ ಕೂಡ ಆಗಲಿದೆ. ವೀಕ್ಷಕರೇ, ಜನವರಿ ಮಾರ್ಚ್ ತ್ರೈಮಾಸಿಕದಲ್ಲಿ ಬಜಾಜ್ ಫೈನಾನ್ಸ್ ಬಹಳ ಒಳ್ಳೆ ರಿಸಲ್ಟ್ ದಾಖಲಿಸಿತ್ತು. ಈ ನಾಲ್ಕನೇ ತ್ರೈಮಾಸಿಕದಲ್ಲಿ ಅಂದರೆ ಜನವರಿ ಮಾರ್ಚ್ ಅವಧಿಯಲ್ಲಿ ಕಂಪನಿಯು 4,546 ಕೋಟಿ ರೂಪಾಯಿ ನಿವ್ವಳ ಲಾಭ ಗಳಿಸಿತ್ತು. ನಿವ್ವಳ ಬಡ್ಡಿ ಆದಾಯ ಕೂಡ 9,807 ಕೋಟಿ ರೂಪಾಯಿಗೆ ಏರಿಕೆ ಆಗಿತ್ತು. ಹೀಗಾಗಿ ಈ ಷೇರು ಸ್ಪ್ಲಿಟ್ ಆಗುವುದು, ಬೋನಸ್ ಆಗುವುದು ಇದೆಲ್ಲ ಕೊಡಲಿಕ್ಕೆ ಕಂಪನಿಗೆ ಸಾಧ್ಯ ಆಗ್ತಾ ಇದೆ. ವೀಕ್ಷಕರೇ, nifty ಸೂಚಕವು ಕಳೆದ ಶುಕ್ರವಾರ 25,000 ಅಂಕಗಳ ಮಟ್ಟದಲ್ಲಿ ವಹಿವಾಟನ್ನು ಮುಕ್ತಾಯಗೊಳಿಸಿದೆ. ಇತ್ತೀಚೆಗೆ ಮಧ್ಯಂತರ ವಹಿವಾಟದಲ್ಲಿ ಹಲವಾರು ಸಲ 25,000 ಅಂಕಗಳು ಹೋಗುವುದು ಮತ್ತು ವಾಪಸ್ ಜಾರೋದು, 25,000 ಮುಟ್ಟೋದು ಮತ್ತು ಕೆಳಗೆ ಬೀಳೋದು, ಈ ಥರ ಎಲ್ಲ ಆಗ್ತಾ ಇತ್ತು. ಹೀಗಾಗಿ ಈಗ 25,000 ಅಂಕದಲ್ಲಿ ಕ್ಲೋಸ್ ಮಾಡಿರೋದ್ರಿಂದ ಮುಂದೆ ಏನಾಗಬಹುದು ಎಂಬ ಕುತೂಹಲ ಹೂಡಿಕೆದಾರರಲ್ಲಿದೆ. ಅದೇ ರೀತಿ SVP research ಮತ್ತು ರೆಲಿಗೇರ್ ಬ್ರೋಕಿಂಗ್ನ ಹಿರಿಯ ಉಪಾಧ್ಯಕ್ಷ ಅಜಿತ್ ಮಿಶ್ರಾ ಅವರು ಒಂದು ಮಾತು ಹೇಳ್ತಾರೆ, nifty ಇಂಡೆಕ್ಸ್ 24,500 ಹಾಗೂ 25,100 ಅಂಕಗಳ ಮಟ್ಟದಲ್ಲಿ ಆಸುಪಾಸಿನಲ್ಲಿ ಇರ್ಬೋದು, 100ರಿಂದ 500ವರೆಗೆ. 25,200 ಅಂಕಗಳಿಂದ ಮೇಲಕ್ಕೆ ಹೋದರೆ ಹೊಸ ಅಪ್ ಟ್ರೆಂಡ್ ಕ್ರಿಯೇಟ್ ಆಗುತ್ತೆ ಅಂತ ಅವ್ರು ಹೇಳ್ತಾರೆ. ಇದು ಕೆಳಮಟ್ಟ ಅಂದರೆ ಎಷ್ಟು ಕೆಳ ಹೋಗ್ಬೋದು? 24,400 ಅಥವಾ 24,600 ಈ ರೇಂಜಲ್ಲಿ ಕುಸಿಬೋದು. ಅಲ್ಲಿಂದ ಕೆಳಗೆ ಸ್ಟ್ರಾಂಗ್ ಸಪೋರ್ಟ್ ಝೋನ್ ಇದೆ ಅಂತ ಅಜಿತ್ ಮಿಶ್ರಾ ಅವರು ಹೇಳಿದ್ದಾರೆ. ಅದೇ ರೀತಿ LKP ಸೆಕ್ಯೂರಿಟೀಸ್ನ ರೂಪಕ್ ಅವರು ಏನು ಹೇಳ್ತಾರೆ, nifty ಗೆ 25,150ರ ಮಟ್ಟದಲ್ಲಿ ರೆಸಿಸ್ಟೆನ್ಸ್ ಇದೆ. 25,350ರ ತನಕ nifty ಮೇಲ್ಮುಖವಾಗಿ ಹೋಗ್ಬೋದು. ಡೌನ್ ಸೈಡ್ ಅಂತಂದರೆ 24,850ರ ತನಕ ಇಳ್ಬೋದು, ಅಲ್ಲಿಂದ ಕೆಳಗೆ ಇಳಿಯೋ ಚಾನ್ಸಸ್ ಇಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ.
2 ವಾರಗಳ ಒಂದು ಕನ್ಸಾಲಿಡೇಷನ್ ಬಳಿಕ nifty ಮೇಲ್ಮುಖವಾದ ಒಂದು ಟ್ರೆಂಡ್ ಅಂತ ಈಗ ತೋರಿಸುವಂತ ನಾವು ನೋಡ್ತಾ ಇದ್ದೀವಿ. ಮುಂದೆ 25,100, 25,150 ಈ ರೇಂಜ್ನಲ್ಲಿ ಒಂದು ರೆಸಿಸ್ಟೆನ್ಸ್ ಸಿಗ್ಬೋದು ಅಂತ ಬಹುತೇಕ ತಜ್ಞರು ಹೇಳ್ತಾ ಇದ್ದಾರೆ. PSU ಬ್ಯಾಂಕ್ಗಳು ಒಂದು ಒಳ್ಳೆ ಒಂದು ರಿಸಲ್ಟನ್ನು, ಪರ್ಫಾರ್ಮೆನ್ಸನ್ನು ಇತ್ತೀಚೆಗೆ ಕೊಡ್ತಾ ಇರೋದಂತೂ ಕೂಡ ನಾವು ನೋಡ್ತಾ ಇದ್ದೀವಿ. ಇನ್ನು ಕಳೆದ ಮೇ ತಿಂಗಳಲ್ಲಿ ವಿದೇಶಿ ಹೂಡಿಕೆಯ ಒಳಹರಿವು ಮತ್ತೆ ಹೆಚ್ಚುತ್ತಾ ಇದೆ. ಭಾರತವನ್ನು ವಿದೇಶಿ ಹೂಡಿಕೆದಾರರು ಕಡೆಗಣಿಸುವ ಸಾಧ್ಯತೆ ಇಲ್ಲ ಅಂತ ಹೇಳಲಿಕ್ಕೆ ಒಂದಷ್ಟು ಪ್ರಮುಖ ಕಾರಣಗಳಿದೆ, ಅದನ್ನು ನೋಡೋಣ. ಭಾರತದ ಶೇರ್ ಮಾರುಕಟ್ಟೆಯಲ್ಲಿ ಫಾರಿನ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಹೂಡಿಕೆ ಕೇವಲ 18% ಮಾತ್ರ ಇದೆ, 18.8ವರೆಗೆ ಇದೆ. ಚೀನಾ ಮೊದಲಾದ ಪ್ರಗತಿಶೀಲ ಮಾರುಕಟ್ಟೆಗೆ ಹೋಲಿಸಿದರೆ ಭಾರತದಲ್ಲಿ ಇನ್ನೂ ಹೂಡಿಕೆಗೆ ಅವಕಾಶ ಇದೆ. ಚೀನಾ ಮೊದಲಾದೆಡೆ 30% ತನಕ ವಿದೇಶಿ ಹೂಡಿಕೆ ಇದೆ. ಹೀಗಾಗಿ ಭಾರತದಲ್ಲಿ ಅವಕಾಶ ಇದೆ ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಅದೇ ರೀತಿ FIIಗಳು ಈಗ nifty 50 ದಾಚೆಗೂ ಕೂಡ ಹೂಡಿಕೆಯನ್ನು ಬಯಸ್ತಾ ಇದ್ದಾರೆ. ಬ್ಲೂ ಚಿಪ್ ಶೇರ್ ಹೊರತುಪಡಿಸಿ ಇತರ ಸ್ಟಾಕ್ಸ್ ಅವರ ಗಮನವನ್ನು ಸೆಳೀತಾ ಇದೆ. ಭಾರತೀಯ ಶೇರ್ ಮಾರುಕಟ್ಟೆ ವಿದೇಶಿ ಹೂಡಿಕೆ ಒಂದನ್ನೇ ಅವಲಂಬಿಸಿಲ್ಲ. ಡೊಮೆಸ್ಟಿಕ್ ಲಿಕ್ವಿಡಿಟಿ ಒಂದು ಶಾಕ್ ಅಬ್ಸರ್ಬರ್ ಆಗಿ ಕಾರ್ಯನಿರ್ವಹಿಸ್ತಾ ಇದೆ. ವಿದೇಶಿ ಹೂಡಿಕೆಯ ಹೊರಹರಿವು ಎಷ್ಟೇ ಉಂಟಾದರೂ ಕೂಡ ದೇಶೀಯ ಹೂಡಿಕೆದಾರರು ಕಂಗಾಲಾಗುವುದಿಲ್ಲ, ಅವರು ಮತ್ತಷ್ಟು ಹೂಡಿಕೆ ಮಾಡ್ತಾರೆ. ಹಾಗಾಗಿ ಸೂಚಕಗಳು ತೀರಾ ಇಳಿಯುವುದು ತಪ್ಪುತ್ತೆ. Chemicals, AMS, telecom, financials, infrastructure ಮೊದಲಾದ ಗ್ರೋತ್ ಸೆಕ್ಟರ್ಗಳಲ್ಲಿ FIIಗಳು ಹೂಡಿಕೆಯನ್ನು ಮತ್ತು ಮತ್ತು ಹೆಚ್ಚಿಸ್ತಾ ಇದ್ದಾರೆ. ಅದೇ ರೀತಿ DIಗಳು ಈ ದಶಕದಲ್ಲಿ 15 ಲಕ್ಷ ಕೋಟಿ ರೂಪಾಯಿ ಷೇರುಗಳನ್ನು ಖರೀದಿಸಿದ್ದಾರೆ ಲಾಸ್ಟ್ 10 ವರ್ಷದಲ್ಲಿ. ಭಾರತೀಯ ಷೇರು ಪೇಟೆ ಮೇಲೆ ಒಂದು ರೀತಿಯ ಒಂದು ನಿಯಂತ್ರಣವನ್ನು DIಗಳು ಕೂಡ ಸಾಧಿಸ್ತಾ ಇದ್ದಾರೆ. ಅದಕ್ಕೆ ಇದು ಬಹಳ ಸ್ಪಷ್ಟವಾದ ನಿದರ್ಶನ. ಅದೇ ರೀತಿ ಮಿಡ್ ಕ್ಯಾಪ್ ಮತ್ತು ಸ್ಮಾಲ್ ಕ್ಯಾಪ್ ಶೇರ್ಗಳು ಕೂಡ ಸಾಕಷ್ಟು ಹೂಡಿಕೆದಾರರನ್ನ ಪಡೆದುಕೊಳ್ತಾ ಇದೆ. ಗ್ರೋತ್, ರಿಟರ್ನ್, ಡೆಪ್ತ್ ಈ ಮೂರು ವಿಚಾರಗಳಲ್ಲಿ, ಮೂರು ಆಯಾಮಗಳಲ್ಲಿ ಭಾರತ ಸರಿಯಾದ ಮಾರುಕಟ್ಟೆಯಾಗಿ ಇವಾಗ ಹೊರಹೊಮ್ಮಿದೆ. FII ಹೂಡಿಕೆಯ ಒಂದು ಹರಿವಿನ ಮೇಲೆ ಕರೆನ್ಸಿಗಳ ಪ್ರಭಾವ ತಾತ್ಕಾಲಿಕವಾಗಿರುತ್ತೆ ಮತ್ತು ಈ ಹೂಡಿಕೆದಾರರು FI ಇರ್ಬೋದು, DIಗಳು ಇರಬಹುದು, ಭಾರತದ ಷೇರು ಮಾರುಕಟ್ಟೆಯನ್ನು ಯಾವತ್ತೂ ಕೂಡ ಕಡೆಗಣಿಸಲಿಕ್ಕೆ ಸಾಧ್ಯ ಇಲ್ಲ. ಸಾಕಷ್ಟು ಹೂಡಿಕೆ ಮುಂದಿನ ದಿವಸಗಳಲ್ಲಿ ಹರಿದು ಬರಲಿದೆ ಅಂತ ತಜ್ಞರು ಹೇಳ್ತಾ ಇದ್ದಾರೆ. ವೀಕ್ಷಕರೇ, ಇಂತಹ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ Vishwavani Money ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನಿಮಗೆ ಯಾವುದಾದ್ರೊಂದು ಶೇರಿನ ಬಗ್ಗೆ ಒಂದು ಅನಾಲಿಸಿಸ್ ಇರ್ಬೋದು ಅಥವಾ ಒಂದು ಶೇರಿನ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ನಮೂದಿಸಿ. ತಜ್ಞರ ನೆರವಿನೊಂದಿಗೆ ಸಾಕಷ್ಟು ಉಪಯುಕ್ತವಾದಂತಹ ಮಾಹಿತಿಯನ್ನು ನೀಡುವಂಥ ಕೆಲಸವನ್ನು ನಾವು ಮಾಡಲಿದ್ದೀವಿ ಅಂತ ಹೇಳ್ತಾ ಇದ್ದೀವಿ. ನಮಸ್ಕಾರ.